Hello guys, welcome back to another vlog. ಇವಾಗ ನೈಟ್ ಸಂಡೇ ಆಯಿತು ಇವತ್ತು. ಆ್ಯಂಡ್ ಅನ್ನ ಸ್ವಲ್ಪ ಕಮ್ಮಿ ಆಯಿತು, ಹಾಗಾಗಿ ಇವಾಗ ರಾಗಿ ಮುದ್ದೆ ಮಾಡ್ತಾ ಇದ್ದೀನಿ. ಸೊ ಅಮ್ಮ ನೀರಿಟ್ಟಿದ್ದಾರೆ ಆಯಿತಾ, ಇವಾಗ ರಾಗಿ ಮುದ್ದೆ ಮಾಡುವ. ನೀರು ಕುದೀತಾ ಉಂಟು, ಹಾಗೆ ಒಂದು ಕಪ್ ಆಗುವಷ್ಟು ರಾಗಿ ಹುಡಿ ತಗೊಂಡಿದ್ದೀನಿ ಆಯಿತಾ. ಇವಾಗ ಫಸ್ಟ್ ಸ್ವಲ್ಪ ಹಾಕ್ತೀನಿ ಗೈಸ್. ಮುಂಚೆ ಎಲ್ಲ ಅಮ್ಮ ಎಲ್ಲ ಜಾಸ್ತಿ ಮಾಡ್ತಾ ಇದ್ರು ಆಯಿತಾ, ಅಪ್ಪನಿಗೆ ತುಂಬ ಇಷ್ಟ, ಹಾಗಾಗಿ ನನಗೂ ಕೂಡ ತುಂಬ ಇಷ್ಟ ಅಂತಲೇ ಹೇಳ್ಬೋದು. ಇವಾಗ ಅನ್ನ ಎಲ್ಲಾದ್ರೂ ಒಂದೊಂದು ದಿವಸ ಕಮ್ಮಿ ಆಗುತ್ತೆ ಅಲ್ವಾ, ಅವತ್ತು ಮಾತ್ರ ರಾಗಿ ಮುದ್ದೆ ಮಾಡ್ತಾರೆ. ಇದು ತಿಂದರೆ ಮಾತ್ರ ತುಂಬ ಒಳ್ಳೆಯದು ಆಯಿತಾ ರಾಗಿ ಮುದ್ದೆ. ನನ್ನ ಅಪ್ಪ ಎಲ್ಲ ಮುಂಚೆ ಎಲ್ಲ ಇದನ್ನೇ ತಿಂತಾ ಇದ್ದದ್ದು, ಬಟ್ ಸೊ ಹೆಲ್ತ್ಗಂತೂ ತುಂಬಾ ಒಳ್ಳೆಯದು. ಸ್ವಲ್ಪ ಕಷ್ಟ ಆಯಿತು ಮುದ್ದೆ ಮಾಡೋದು. ಸ್ವಲ್ಪ ಉಪ್ಪು ಹಾಕ್ತೇನೆ ಆಯಿತಾ. ಸ್ವಲ್ಪ ರಾಗಿ ಹುಡಿ ಹಾಕಿದಷ್ಟೇ, ಗಟ್ಟಿ ಗಟ್ಟಿ ಆಗಬಾರ್ದು ಆಯಿತಾ. ಕೆಲವರು ಎಷ್ಟು ಚಂದ ಮಾಡ್ತಾರೆ, ನಿಜವಾಗ್ಲೂ ನನಗೆ ಅಷ್ಟೊಂದು ಚೆನ್ನಾಗಿ ಗೊತ್ತಿಲ್ಲ, ಬಟ್ ಅಮ್ಮ ಮಾಡ್ತಾರೆ ಆಯಿತಾ. ಇದಕ್ಕೆ ಎಲ್ಲ ರಾಗಿ ಹುಡಿ ಹಾಕ್ತೇನೆ. ಈ ಥರ ಆಯಿತು. ಅದಕ್ಕೆ ಸ್ವಲ್ಪ ಹುಡಿ ಹಾಕ್ತೇನೆ. ನಾನು ಮಾಡೋ ರಾಗಿ ಮುದ್ದೆ ನೋಡಿ ಯಾರು ಬೈಬೇಡಿ ಆಯಿತಾ, ಹೀಗೆ ಮಾಡೋದಲ್ಲ ಅಂತ ಹೇಳ್ಬಿಟ್ಟು. ಹೇಗಾದರೂ ಮಾಡಿದರೆ ಆಯಿತು ಗೈಸ್, ರಾಗಿ ಮುದ್ದೆ ಆದರೆ ಆಯ್ತು ಅಷ್ಟೇ ಅಲ್ವಾ. ನನಗಿದು ಈ ಥರ ತಿರುಗಿಸೋದೇ ಕಷ್ಟ ಆಯಿತಾ. ಅದೇನು ಮುದ್ದೆ ಕೋಲಿದ್ರೆ ತುಂಬ ಚೆನ್ನಾಗಾಗುತ್ತೆ ಅಂತ ಅನಿಸುತ್ತೆ, ಬಟ್ ನಾವು ಅಪರೂಪಕ್ಕೆ ಮಾಡೋದಲ್ವಾ, ಈ ಥರ ಸೌಟಲ್ಲೇ ಮಾಡೋದು. ನೋಡಿ ಗೈಸ್, ಇಷ್ಟ ಆಯಿತು. ಇದನ್ನು ಸ್ವಲ್ಪ ಹಾಗೆಯೇ 2 ನಿಮಿಷ ಲೋ ಫ್ಲೇಮಲ್ಲಿ ಬಿಡಬೇಕು ಆಯಿತಾ, ಸ್ವಲ್ಪ ಮುಚ್ಚಿ. ನೋಡಿ ಗೈಸ್, ರಾಗಿ ಮುದ್ದೆ ರೆಡಿ ಆಯಿತು. ಬೇಕಾ? ಹಾಂ, ನಿಂಗೆ ಬೇಕು? ಇಷ್ಟನಾ?
ಸರ್, ಮೊಟ್ಟೆ ಸಾರಿತ್ತಾಯ್ತಾ? ಸೊ ಮೊಟ್ಟೆ ಸಾರ, ಮೊಟ್ಟೆ ಇಲ್ಲ, ಖಾಲಿ ಆಗಿದೆ, ಎಲ್ಲ ಖಾಲಿ ಮಾಡಿದ್ದಾರೆ. ಹಾಗೆ ಬೀಟ್ರೂಟ್ ಸಾರು ಕೂಡ ಮಾಡಿದ್ದಾರೆ ಆಯ್ತಾ. ಇಲ್ಲಿ ನೋಡಿ ಗೈಸ್, ಬೆಳಿಗ್ಗೆ ನೈಲ್ ಪಾಲಿಶ್ ಹಾಕೊಂಡ ಅವಸ್ಥೆ ನನ್ನ ಮಕ್ಕಳ. ಬಾಯ್ಲೆ ಈಗ. ಮತ್ತೆ ಈಗ ನುಂಗು ನುಂಗು ಅಗಿಲ್ಲ ಹೆಂಗೈತೆ? ಈಗ ದೇವರ, 24 ಗಂಟೆ ಪೆಟ್ಟಾಯ್ತಾ ಗೈಸ್. ಬಾ ಮಾರ. ಯಾರಿಗಿದ್ದು ಬೇಕಾ ಬೇಡ? ಈಗ ಇವನಿಗೆ ಚಪ್ಪೆ ಅಂತೆ. ನಮ್ಮ ಮಕ್ಕಳಿಗೆ ಸಹ ಇಷ್ಟ ಆಯ್ತಾ ರಾಗಿ ಮುದ್ದೆ ಅಂದ್ರೆ. ಇಲ್ಲಿ ನೋಡಿ ಗೈಸ್, ಅಮ್ಮ ಬೀಟ್ರೂಟ್ ಸಾರು ಜೊತೆ ತಿಂತಾ ಇದ್ದಾರೆ ಮುದ್ದೆಯನ್ನು. ಏನೊಂದು. ಇವತ್ತು ಹೆಸರು ಕಾಳು ದೋಸೆ ಮಾಡುವ ಅಂತೇಳಿ ಹೆಸರು ಕಾಳು ನೆನೆಸಿಟ್ಟಿದ್ದೆ ಆಯ್ತಾ ನೈಟ್. ಬೇಗ ಬೇಗ ಮಾಡಬೇಕಷ್ಟೇ, ಇವಾಗ ಕರೆಂಟ್ ಹೋದರೆ ಯಾವ ಸಿಗುದಲ್ಲ. ಜೋರು ಮಳೆ ಬರ್ತಾ ಉಂಟು ಬೆಳಿಗ್ಗೆನೆ. ಇದಕ್ಕೆ ಒಂದು 1.5 ಗ್ಲಾಸ್ ಆಗುವಷ್ಟು ಹೆಸರು ಕಾಳು ಹಾಕಿದ್ದೆ. ಹಾಗೆ ಒಂದು ಕಾಲು ಗ್ಲಾಸಷ್ಟು ಅಕ್ಕಿ ಹಾಕಿದ್ದೆ ಆಯ್ತಾ. ಅಕ್ಕಿ ಸ್ವಲ್ಪ ಹಾಕಿದ್ದೆ. ಅದಕ್ಕೆ ಸ್ವಲ್ಪ ಅವಲಕ್ಕಿ, ಇದನ್ನು ಸ್ವಲ್ಪ ತೊಳೆದು ಹಾಕ್ತೇನೆ. ನೋಡಿ, ಸ್ವಲ್ಪ ಅವಲಕ್ಕಿನ ತೊಳೆದು ಹಾಕ್ತಾ ಇದ್ದೇನೆ. ನೀವು ಗಟ್ಟಿ ಅವಲಕ್ಕಿ ಕೂಡ ಹಾಕೊಳ್ಬೋದು ಆಯ್ತಾ, ಸ್ವಲ್ಪ ಮೆಣಸು ಹಾಕೊಳ್ಬೇಕು, ಹಸಿಮೆಣಸು ಹಾಕ್ತೇನೆ. ಮಳೆ ಬರ್ತಾ ಉಂಟು, ಕರೆಂಟ್ ಹೋದ್ರೆ. ಚಿಕ್ಕ ಪೀಸ್ ಶುಂಠಿ ಹಾಕ್ತಾ ಇದ್ದೇನೆ ಆಯ್ತಾ. ನೀರು ಹಾಕಿ, ಸ್ವಲ್ಪ ನೀರು ಹಾಕಿ. Hello guys, good morning. ನಾನು ಡೈಲಿ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡೆ, ಸೊ ಹಾಗಾಗಿ ಅದಕ್ಕೋಸ್ಕರನಾದರೂ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಇವಾಗ. ಆ್ಯಂಡ್ ಮಾರ್ನಿಂಗ್ ಇವಾಗ ಹೆಸರು ಕಾಳು ದೋಸೆ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ ಆಯಿತಾ. ಹೆಸರು ಕಾಳು ನೀನು ನೈಟೇನೆ ಏನು ನೆನೆಸಿಟ್ಟಿದ್ದೆ, ಅದನ್ನು ಇವಾಗ ರುಬ್ಕೊಂಡಿದ್ದಾಯಿತು. Because ಸ್ವಲ್ಪ ಲೇಟ್ ಆದರೂ ಕರೆಂಟ್ ಹೋಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟ್ ರುಬ್ಕೊಂಡಿದ್ದೀನಿ ಆಯಿತಾ. ಆ್ಯಂಡ್ ಇನ್ನು ಇವಾಗ ದೋಸೆ ಮಾಡಬೇಕು. ಆ್ಯಂಡ್ ಹೆಸರು ಕಾಳು ದೋಸೆ ನಾನು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ಫಸ್ಟ್ ಒಂದ್ಸಲ ಮಾಡಿದ್ದೆ ಹೆಸರು ಕಾಳು ಪಾಲಕ್ ಸೊಪ್ಪೆಲ್ಲ ಹಾಕ್ಬಿಟ್ಟು. ಬಟ್ ಇವತ್ತು ಹೆಸರು ಕಾಳು ಮತ್ತು ಸ್ವಲ್ಪ ಅವಲಕ್ಕಿ ಎಲ್ಲ ಹಾಕಿ ಮಾಡ್ತಾ ಇದ್ದೀನಿ. ನೋಡ್ಬೇಕಷ್ಟೇ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಬಂದರೆ ಸಾಕು. ಬನ್ನಿ, ಇವಾಗ ಹೆಸರು ಕಾಳು ದೋಸೆ ಮಾಡುವ, ಆಯ್ತಾ? ಗುಡ್ ಮಾರ್ನಿಂಗ್ ಹೇಳು. ಇಷ್ಟೊತ್ತು ಜೋರು ಮಳೆ ಬಂತು, ಆಯ್ತಾ? ನೋಡಿ ಗೈಸ್, ಮಿಕ್ಸರಲ್ಲಿ ರುಬ್ಬಿಟ್ಟಿದ್ದೇನೆ. ಓ ನೋಡಿ ಗೈಸ್, ಒಬ್ಬ ಇಲ್ಲಿ ಈ ಥರ ಕಾಲು ಹಿಡ್ಕೊಂಡ್ರೆ ಎಂತ ಮಾಡು. ಬಿಳಿ ದೋಸೆ, ಹೆಸರು ಕಾಳು ದೋಸೆ. ಹೆಸರು ಕಾಳಲ್ಲಪ್ಪ. ಹಾ. ದೋಸೆಗಾಗಿ waiting. Good morning Rajju, good morning ಹೇಳು. ಹೇಳಿರಾ ಗುಡ್ ಮಾರ್ನಿಂಗ್ ಹೇಳು. ದೋಸೆ ಆಗ್ತಾ ಉಂಟು, ಅದೇ ಚಟ್ನಿ ಮಾಡಬೇಕು ಆಯ್ತಾ? ಕಾಯಿ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ನೋಡು. ಗೈಸ್, ದೋಸೆ ಹೇಗಾಗಿದೆ ಅಂತೇಳಿ ನೋಡುವ. ಚೆನ್ನಾಗಿದೆ. ಹೇಳುತ್ತಾ ಇಲ್ವ ಅಂತ ಅನ್ಕೊಂಡಿದ್ದೆ. ಒಂದು ಚಟ್ನಿ ಮಾಡ್ಬೇಕು ಗೈಸ್. ಸಾರುಂಟು ಬೀಟ್ರೂಟ್. ಹಾಂ, ಸೂಪರಾ? ಹಾಂ, ಇಷ್ಟ ಆಯ್ತಾ? ಇಲ್ಲ ನೋಡು, ಇಷ್ಟ ಆಯ್ತಾ? ಹಾಂ, ನಿಂಗೆ ಎಂತಾಯ್ತು? ಹಾಂ, ದೋಸೆ ಹೆಂಗಾಯ್ತೆ? ಹಾಂ, ಯಾರು ಸಿಟ್ಟು ಮಾಡಿದ್ದು? ಅವನಿಗೆ ಎಂಥದೋ ಸಿಟ್ಟು ಬಂತು, ಆಯ್ತಾ? ಅಯ್ಯೋ. ಬಿಸಿ ಬಿಸಿ ಹೆಸರು ಕಾಳು ದೋಸೆ ರೆಡಿ. ಗೈಸ್, ಇವಾಗ ಟೈಮ್ 8 ಗಂಟೆ ಆಯಿತು, ಆಯಿತಾ? ಫುಲ್ ಮಳೆ ಕತ್ಲೆ ಆಗಿದೆ, ಸ್ವಲ್ಪ ಮಳೆ ಕತ್ಲೆ ಆಗಿದೆ.
ಕರೆಂಟ್ ಉಂಟು ಆಯ್ತಾ, ಮಳೆ ಬಂದ್ರೆ ಸಹ ಅದೊಂದು ಖುಷಿ. ಬೆಳಿಗ್ಗೆ ಆದ್ರೂ ಕರೆಂಟ್ ಇರ್ಬೇಕು ಅಟ್ಲೀಸ್ಟ್. ದೋಸೆ ಮಾಡ್ಬೇಕು ಗೈಸ್, ಮತ್ತೆ ಕಂಟಿನ್ಯೂ ಮಾಡ್ತೀನಿ ಇವಾಗ. ಬಿಸಿಲು ನೋಡಿ, ಅನ್ನ ಆಗ್ತಾ ಉಂಟು. ಯಾರದು? ಎಂತ ಬಾಬಾ? ಚಾಯ. ಇವಾಗ ಟೈಮ್ 8:30 ಆಯಿತು. ಸೊ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅಂತ ಹೇಳಿ ಕೂತ್ಕೊಂಡಿದ್ದೀನಿ. ಮಕ್ಕಳದ್ದು ಇಬ್ಬರದ್ದು ಕೂಡ ಚಹಾ ತಿಂಡಿ ಎಲ್ಲ ಆಯಿತು. ಸೊ ನಾನಿವಾಗ ಬ್ರೇಕ್ಫಾಸ್ಟ್ ಮಾಡಿ ಮತ್ತೆ ಆಫೀಸಿಗೆ ಹೋಗೋದಕ್ಕೆ ರೆಡಿ ಆಗ್ಬೇಕು ಗೈಸ್. ಹೆಸರು ಕಾಳು ದೋಸೆ, ಅದ್ರ ಜೊತೆಗೆ ಚಟ್ನಿ ಆಯಿತಾ. ಇವಾಗ ಸ್ವಲ್ಪ ಮಳೆ ಬಿಟ್ಟಿದೆ ಆಯಿತಾ. ಚೆನ್ನಾಗಿದೆ ಆಯ್ತಾ? ಕಾಯಿ ಚಟ್ನಿ ಜೊತೆಗೆ ತುಂಬ ಚೆನ್ನಾಗಾಗುತ್ತೆ ಆಯಿತಾ ಹೆಸರು ಕಾಳು ದೋಸೆ. ಇಲ್ಲಿ ನೋಡಿ ಗೈಸ್, ಚಟ್ನಿ ತಿಂತಾ ಇದ್ದಾನೆ. ಚಟ್ನಿ ತುಂಬ ಇಷ್ಟ ಆಯ್ತಂತೆ ಅವನಿಗೆ. ಅಯ್ಯೋ, ಅವನ ಬೊಬ್ಬೆನೆ. ಗೈಸ್, ಇವಾಗ ಟೈಮ್ 9:15 ಆಯಿತು. ಆಫೀಸಿಗೆ ಅಂತ ಹೇಳಿ ರೆಡಿ ಆಗಿದ್ದೀನಿ. ಜೋರು ಮಳೆ ಬರ್ತಾ ಉಂಟು ಆಯಿತಾ. ಹಾಗೆ ಹೋಗ್ಬೇಕು ಗೈಸ್, ಮಳೆ ಬಂತು ಅಂತೇಳಿ ನಿಂತ್ರೆ ಲೇಟ್ ಆಗುತ್ತೆ. ಬನ್ನಿ ಹೋಗುವ. ಟಾಟಾ, ಬಾಯ್. ಗೈಸ್, ಮಳೆ ಬರ್ತಾ ಉಂಟು. ಕೋಳಿಗಳೆಲ್ಲ ಪಾಪ ಮಳೆಗೆ. ಗೈಸ್, ಇವಾಗಷ್ಟೇ ಆಫೀಸಿಗೆ ಬಂದೆ ಆಯಿತಾ. ರಿಕ್ಷಾ ಕೂಡ ಬೇಗ ಸಿಕ್ತು. ಒಂದು ಮಳೆ ಕೂಡ ಬರ್ತಾನೆ ಇದೆ, ನಾನ್ ಸ್ಟಾಪ್ ಮಳೆ ಆಯಿತಾ. ಸೊ ಇವತ್ತಿನ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Bye, see in the next vlog.